ಇಷ್ಟೇ ಸಾಕು, ಎಲ್ಲಿಗೆ ಮುಗಿಯುತ್ತ ನನ್ನ ಪಯಣ, ಇಲ್ಲೇ ಇರ್ತೀನಿ.
ಆಮ.
ಯಾರನ್ನೋ ತಗೊಂಬಂದ್ ಮದುವೆ ಮಾಡ್ಬಿಟ್ಟಿರ್ತಾರೆ ಪಾಪ, ಅವರೆಲ್ಲ ಹೇಳ್ಕೊಂತಾರಲ್ಲ, ತಗೊಂಬಂದು ಎಂತ ಅಂತ ಕೊಟ್ರು, ಇಂಥವ್ರು ಕೊಟ್ರು, ಕಾಯಿಲೆ ಆಗಿರೋರ್ನ ಕೊಟ್ರು, ಪಾಪ ನಾವೆಲ್ಲ ಎಷ್ಟು ಕಷ್ಟಪಟ್ವಿ ಅಂತ ಹೇಳ್ಕೊತಾರಲ್ಲ, ಅವಾಗ ಅನ್ಸುತ್ತೆ ಹಂಗಂತ.
ಆಮ. ಆಮ. ಈ ಮನೆ ಅಲ್ಲ, ದೇವ್ರ ಮನೆ.
ಹೌದು, ಅವರೇ ನಮ್ಮನ್ನ ಇದ್ ಮಾಡ್ತಿದ್ರು.
ಆ ದೇವ್ರ ಮನೇಲಿ ನೀವಿದ್ದೀರಮ್ಮ.
ಜಾಲಪ್ಪನೂ ಅವ್ರ ಹೆಂಗಸರು ಕಟ್ಟಿದ್ರು.
ಆಮ, ನೆನ್ಸ್ಕೊಬೇಕಮ್ಮ.
ಅವ್ರ ಹೆಂಗಸರು ಒಟ್ನಲ್ಲಿ ನಾನ್ ನೋಡ್ದಂಗೆ ತುಂಬಾ ಜನ ಲವ್ ಮ್ಯಾರೇಜ್ ಅಲ್ಲಿ ಚೆನ್ನಾಗಿದ್ದಾರೆ, ಅರೇಂಜ್ ಮ್ಯಾರೇಜುನು ಚೆನ್ನಾಗಿದ್ದಾರೆ.
ಹಾ. ಹಾ.
ಎಷ್ಟೋ ಜನ ನಮ್ಮ ಇದ್ರಲ್ಲಿ ಇರೋರೆ ಕಷ್ಟಗಳು ಪಟ್ಟಿದ್ದಾರೆ.
ಆಮ.
ಯಾರನ್ನೋ ತಗೊಂಬಂದ್ ಮದುವೆ ಮಾಡ್ಬಿಟ್ಟಿರ್ತಾರೆ ಪಾಪ, ಅವರೆಲ್ಲ ಹೇಳ್ಕೊಂತಾರಲ್ಲ, ತಗೊಂಬಂದು ಎಂತ ಅಂತ ಕೊಟ್ರು, ಇಂಥವ್ರು ಕೊಟ್ರು, ಕಾಯಿಲೆ ಆಗಿರೋರ್ನ ಕೊಟ್ರು, ಪಾಪ ನಾವೆಲ್ಲ ಎಷ್ಟು ಕಷ್ಟಪಟ್ವಿ ಅಂತ ಹೇಳ್ಕೊತಾರಲ್ಲ, ಅವಾಗ ಅನ್ಸುತ್ತೆ ಹಂಗಂತ.
ಆಮ. ಆಮ.
ಯಾರನ್ನೋ ಯಾವ್ದೋ ನಮ್ದುನು ಹಂಗೆ ಆಗಿತ್ತು, ಯಾರೋ ಹೇಳಿದ್ರು ಅಂತ ನಮ್ಮನ್ನ ತಗೊಂಡೋಗಿ ಕೊಟ್ಟಿತ್ತು, ಅದು ತೊಂದ್ರೆ ಆಯ್ತಲ್ವಾ.
ಓಕೆ. ಹಾ.
ಅದಕ್ಕೋಸ್ಕರ ನನ್ಗೆ ಇವಾಗ ನಮ್ಮ ಮಕ್ಕಳದೆಲ್ಲಾನು ಸರಿಯಾಗಿದೆ, ನಿಮ್ಮ ದೇವರ ಆಶೀರ್ವಾದದಿಂದ ಸರಿ.
ಇಲ್ಲಮ್ಮ, ನನಗೆ ಬಾಡಿ ಎಲ್ಲ ಜುಮ್ ಅಂತ ಇದೆ.
ಊರುನು ಅದೇ.
ಯಾಕೆಂದ್ರೆ ನೋಡಿ ವೀಕ್ಷಕರೇ, ಇವತ್ತಿನ ಕಾಲದಲ್ಲಿ ಯಾರೋ ಒಬ್ರು ಹೇಳ್ತಾರೆ ಅಲ್ಯಾವ್ದೋ ಸಂಬಂಧ ಚೆನ್ನಾಗಿದೆ, ಇಲ್ಯಾವ್ದೋ ಸಂಬಂಧ ಚೆನ್ನಾಗಿದೆ, ಮಾಡ್ಕೊಳ್ಳಿ ಚೆನ್ನಾಗಿರ್ತದೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು.
ಆ ಒಂದು ಮಾತಿನ ಮೇಲೆ ಕೊಟ್ಟು ಮದುವೆ ಮಾಡ್ತಾರೆ. ಅದಾದ್ಮೇಲೆ ಗೊತ್ತಾಗುತ್ತೆ ಅದು ಬಾವಿನ ಸಮುದ್ರನ ಸಂಸಾರ ಏನಾಗ್ತಿದೆ ಅಂತ. ಅಲ್ಲಿ ಅನುಭವಿಸ್ತಾರೆ, ಹೆಂಡತಿಗೆ ಮಾತ್ರ ಗೊತ್ತಿರುತ್ತೆ ಅದೇನ್ ಕಷ್ಟ ಅಂತ. ಸೊ ಆದ್ರೆ ಪ್ರೀತಿ ಮಾಡಿ ಮದ್ವೆ ಆದಾಗ ಆ ಹುಡುಗ ಹುಡುಗಿ ಹೆಂಗ್ ಬದುಕ್ಬೇಕು ಅನ್ನೋದು ಅವ್ರಿಬ್ರು ಅರ್ಥ ಮಾಡ್ಕೊಂಡಿರ್ತಾರೆ. ಆ ಅರ್ಥ ಮಾಡ್ಕೊಂಡಾಗ ಅವ್ರ ಜೀವನ ಸೊಗಸಾಗಿರುತ್ತೆ. ಅಮ್ಮನವ್ರು ಹೇಳ್ತಾ ಇರೋದು ಪ್ರೀತಿ ಮಾಡಿ ಮದ್ವೆ ಆದ್ರೆ ಎಲ್ಲೋ ಒಂದ್ ಕಡೆ ಅರ್ಥ ಮಾಡ್ಕೊಂಡು ಜೀವನ ಮಾಡ್ತಾರೆ ಅನ್ನೋ ಒಂದ್ ಮಾತು ಹೇಳ್ತಾ ಇದ್ದೀರಾ.
ಹ್ಮ್
ಅಮ್ಮ, ಈಗ ನನ್ನ ಈಗ ಮಕ್ಕಳು ಎಲ್ಲ ಚೆನ್ನಾಗಿದ್ದಾರೆ, ಅಂತರ್ಜಾತಿ ಮದ್ವೆ ಆದ್ರೂ ಸಹ ಚೆನ್ನಾಗಿದ್ದಾರೆ ಅಂತ ಹೇಳ್ತಿದ್ರ. ಈಗ ನಿಮ್ಮ ಸಂಸಾರ ತುಂಬಾ ಏರ್ಪೇರುಗಳಾಗ್ಬಿಟ್ಟಿದೆ, ಮಕ್ಳ ಜೀವನ ಚೆನ್ನಾಗಿದೆ.
ಹ್ಮ್
ಈ ಎರಡರ ಮಧ್ಯೆ ಈಗ ನೀವು ಬದುಕನ್ನ ಯಾವ ರೀತಿ ಮುಂದೆ ಸಾಗಿಸ್ತಾ ಇದ್ದೀರಾ? ಮಕ್ಳು ಮನೆಯಲ್ಲಿ ಸಾಗಿಸ್ಬೋದಾಗಿತ್ತು.
ಮಕ್ಕಳ ಮನೆಯಲ್ಲಿ 10 ವರ್ಷ ಒಬ್ಬರ ಮನೇಲಿದ್ದೆ, 5 ವರ್ಷ ಒಬ್ಬರ ಮನೇಲಿದ್ದೆ, ಇವ್ರ ಮನೇಲಿ ಇರ್ಲಿಲ್ಲ ನಾನು.
ಅಮ್ಮ.
ಯಾಕೆಂದ್ರೆ ನನ್ಗೆ ಅವರ ಅಪ್ಪನ ಸ್ವಭಾವ ಇಷ್ಟ ಇರ್ಲಿಲ್ಲ, ಸರಿ ಇರ್ಲಿಲ್ಲ.
ಅಮ್ಮ.
ಅದಕ್ಕೋಸ್ಕರ ನನ್ಗೆ ಅವ್ರ ಮನೇಲಿ ಇರಕ್ ಇಷ್ಟ ಇರ್ಲಿಲ್ಲ. ಅವ್ರ ಮನೆಗ್ ಬಂದೆ, ಇಲ್ಲೇ ಬಂದೆ, ಆಮೇಲೆ ಇಲ್ಲಿ ಬಂದು ಕೇಳ್ಕೊಂಡು ಬಂದಿತ್ತು.
ಅಮ್ಮ.
ಎಲ್ಲ ನಮ್ ಪರಿಚಯ, ನಮ್ಮಮ್ಮ ಅಪ್ಪ ಎಲ್ಲ ಇಲ್ಲೇ ಕೆಲಸ ಮಾಡಿದ್ದಲ್ವಾ.
ಅಮ್ಮ.
ನಮ್ಮಪ್ಪ ಡಾಕ್ಟ್ರು, ಶಾಪ್ ಇಟ್ಕೊಂಡಿದ್ರು,
ಅಮ್ಮ.
ನೀವು ಸ್ವಇಚ್ಛೆಯಿಂದ ಬಂದಿದ್ದೀರ ಅಲ್ವಾ?
ನಮ್ಮಮ್ಮ ಸಿಸ್ಟ್ರು. ಅವ್ರು ಕೇಳ್ಕೊಂಡು ಬಂದ್ ಸೇರ್ಕೊಂಡು ಆಮೇಲೆ ಅವ್ರಿಗೆ ಆಮೇಲೆ ತಿಳ್ಸಿದ್ ನಾನು ಬಂದ್ಮೇಲೆ. ಇಲ್ಲಿ 10 ವರ್ಷ ಆಯ್ತು,
ಆ ವಿಷಯ ಗೊತ್ತಾದಾಗ ಅವ್ರು ಯಾವ ರೀತಿ ರಿಯಾಕ್ಟ್ ಮಾಡಿದ್ರಮ್ಮ?
ಏನು ಅನ್ಲಿಲ್ಲ ಅವರು.
ಹಾ.
ಯಾಕೆಂದ್ರೆ ಅವ್ರವ್ರ ಇಷ್ಟ ಅಲ್ವಾ, ಅವ್ರ ಮನೆಗಳಲ್ಲಿ ಇದ್ದು ನಾವು ಕಷ್ಟ ಕೊಟ್ಟಿದೀವಿ ಸಾಕು ಬೇಡ ಅಂತ ಹೇಳ್ಬಿಟ್ಟು, ಎಷ್ಟ್ ದಿವ್ಸ ಅಂತ ಅವರು ತಾನೇ ಸಾಕ್ತಾರೆ ಅಂದ್ಬಿಟ್ಟು ನಾನು
ಹಾ. ಅಮ್ಮ, ಎಲ್ಲೋ ಒಂದ್ ಕಡೆ ನೀವು ತಾಯಿ ಆಗಿದ್ದೀರಾ.
ಒಳ್ಳೆ ಜಾಗದಲ್ಲಿ ಬಂದು ಸೇರ್ಕೊಂಡಿದೀನಿ ಅಂತ ನನ್ಗೆ ಅನ್ನಿಸ್ತಾ ಇದೆ, ಸ್ವರ್ಗ ಇದು ಅಂತ.
ಖಂಡಿತ ಅಮ್ಮ, ಇಲ್ಲಿ ದೇವ್ರು ಇರ್ತಾನಮ್ಮ, ಇಂಥ ಜಾಗಗಳಲ್ಲಿ ದೇವ್ರು ಇರ್ತಾನೆ. ಯಾಕೆಂದ್ರೆ ಕೆಲವೊಂದ್ ಜಾಗಗಳಲ್ಲಿ ಏನಿರುತ್ತೋ ಗೊತ್ತಿಲ್ಲ, ಇಂಥ ಜಾಗಗಳಲ್ಲಿ.
ನಮ್ಮನ್ನ ಇವರೆಲ್ಲಾನು ಅವರೇನೆ ಓನರ್ಗಳು, ತುಂಬಾ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ.
ಹ್ಮ್. ಅಮ್ಮ, ನಿಜವಾಗ್ಲಮ್ಮ, ಈಗ ನಾವು ನೀವು ನೋಡಿ,
ಸ್ಟಾಫು ಅಷ್ಟೇ, ಇವಾಗ ಇರೋರೆಲ್ಲಾನು ತುಂಬಾ ಚೆನ್ನಾಗಿ ನೋಡ್ಕೊಂತಾವ್ರೆ.
ಹಾ, ನಿಜವಾಗ್ಲೂ ನನ್ ಕಡೆಯಿಂದ ಅವ್ರಿಗೂ ದೇವ್ರು ಒಳ್ಳೇದ್ ಮಾಡ್ಲಿ, ಇನ್ನಷ್ಟು ಶಕ್ತಿ ಕೊಡ್ಲಿ.
ಹ್ಮ್
ನಿಮ್ಮಂತೆ ಯಾರ್ಯಾರು ಬರ್ತಾರೆ ಅವ್ರೆಲ್ಲರಿಗೂ ಶಕ್ತಿ ಸಾಕು ಅಂತ ಶಕ್ತಿ ಕೊಡ್ಲಿ ಅಂತ ಕೇಳ್ಕೊತೀನಿ.
ಹ್ಮ್ ಅವ್ರಿಗೆಲ್ಲಾನು ಸೇರಿ. ಹ್ಮ್
ನನ್ಗನ್ಸಿದ್ದು ಒಂದ್ ಕಡೆ ತಾಯಿ ಆದ್ರೆ, ಇನ್ನೊಂದ್ ಕಡೆ ಪ್ರೀತಿ ಮಾಡಿದಾಗ ಮದುವೆ ಮಾಡ್ಕೊಟ್ಟು ಅವ್ರಿಗೆ ತ್ಯಾಗ ಮಾಡಿದ್ರಿ, ಎಲ್ಲದಕ್ಕಿಂತ ಹೆಚ್ಚಾಗಿ ಸ್ವಾಭಿಮಾನಿ ನೀವು ಅಂತ ಅನಿಸ್ತಿದೆ ನನಗೆ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ಯಾರ ಕೈ ಕೆಳಗೂ ಇರೋದಿಲ್ಲ ನಾನು, ಯಾರಿಗೂ ನಾನು ನೋವು ಕೊಡೋದಿಲ್ಲ ಅಂತ.
ಹೌದು.
ಆ ನಿರ್ಧಾರ ಯಾಕೆ ಮಾಡಿದ್ರಮ್ಮ ನೀವು?
ನನ್ಗೆ ಅದೇ ಇಲ್ಲ ಇಲ್ಲ, ನನ್ಗನ್ಸಿಲ್ಲ.
ನೋವಾಗ್ಲಿಲ್ವಾ ನಿಮ್ಗೆಲ್ಲ ಒಂದ್ ಕಡೆ?
ಯಾಕೆಂದ್ರೆ ನಾನೇ ಸ್ವಂತ ಹೋಗ್ಬೇಕು ಅಂತ ತಾನೇ ಬಂದ್ ಸೇರ್ಕೊಂಡು ಬೆಂಗಳೂರಲ್ಲೇ ಇದ್ದಿದ್ ನಾನು ಕೊನೆಯಲ್ಲಿ.
ಹಾ ಹಾ
ಆದ್ರೆ ಬೆಂಗಳೂರಲ್ಲೆಲ್ಲ ಸ್ವಲ್ಪ ನನ್ಗೇನ್ ಅಷ್ಟು ಗೊತ್ತಾಗ್ಲಿಲ್ಲ, ಹೊರಗಡೆ ಎಲ್ಲ ಓಡಾಡ್ತಾ ಇರ್ಲಿಲ್ಲ ನಾನು.
ಆಮ
ಆಮೇಲೆ ಈ ಮಗಳು ಹೇಳಿದ್ಲು ಇಲ್ಲಿ ಓಪನ್ ಮಾಡಿದ್ದಾರೆ ಅಂತ.
ಆಮ
ಸರಿ ಅಂತ ಹೇಳ್ಬಿಟ್ಟು ಅವ್ರ ಮನೆಗೆ ಹೋಗಿ ಕೇಳ್ಕೊಂಡು ಬರ್ತೀನಿ ಬರ್ತೀನಿ.
ಒಬ್ರೇ ಜೀವನ ಮಾಡಕ್
ಎಲ್ಲೋ ಒಂದ್ ಕಡೆ
ಹ್ಮ್ ಹ್ಮ್
ಇಲ್ಲಿದ್ದಾಗ ನಿಮ್ಗೆ ಮನೆಗೂ ಇಲ್ಲಿನದಕ್ಕೂ ಏನ್ ವ್ಯತ್ಯಾಸ ಕಾಣಿಸುತ್ತೆ? ಎಲ್ಲೋ ಒಂದ್ ಕಡೆ
ನನ್ಗೆ ಏನು ವ್ಯತ್ಯಾಸ ಕಾಣಿಸ್ತಾ ಇಲ್ಲ. ಯಾಕೆಂದ್ರೆ ನಾನು ಆಶ್ರಮನೇ ನನ್ನ ಮನೆ ಅನ್ಕೊಂಡಿದ್ದೀನಿ,
ಹಾ ಹಾ.
ನಿಜವಾಗ್ಲೂ ಇದು ಮನೆ ಅಲ್ಲಮ್ಮ, ಆಶ್ರಮ.
ದೇವಸ್ಥಾನ ಅಂತಾನೆ ತಿಳ್ಕೊಂಡು.
ಇಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ಆಶ್ರಮ ಬರೀ ಮನೆ ಅಲ್ಲ, ದೇವ್ರ ಮನೆ.
ಹ್ಮ್ ಹೌದು, ಅವರೇ ನಮ್ಮನ್ನ ಇದ್ ಮಾಡ್ತಿದ್ದು.
ಆ ದೇವ್ರ ಮನೇಲಿ ನೀವಿದ್ದೀರಮ್ಮ.
ಅವರೇ ಜಾಲಪ್ಪನೂ ಅವ್ರ ಹೆಸರು ಕಟ್ಟಿರೋ, ಅವ್ರ ಹೆಸರಿಂದಲೇ ಇಲ್ಲಿ ಕಟ್ಟಿರೋದು.
ಆಮ ನೆನ್ಸ್ಕೊಬೇಕಮ್ಮ ನಿಜವಾಗ್ಲೂ ಅವ್ರ ಕುಟುಂಬ ಚೆನ್ನಾಗಿರ್ಬೇಕು ಅಂತ ನಾವು ಕೂಡ ಕೇಳ್ಕೊತೀವಮ್ಮ.
ಹ್ಮ್ ಹೌದು ಹೌದು.
ಅಮ್ಮ, ಈಗ ನನ್ನ ಇನ್ನೂ ಒಂದು ಪ್ರಶ್ನೆ. ಈಗ ಪ್ರೀತಿ ಮಾಡಿ ಮದ್ವೆ ಆಗಿರ್ತಾರೆ ಅವರು. ಈಗ ನಿಮ್ಮ ಸೇಮ್ ಹೇಳ್ಬೇಕು, ನಿಮ್ಮ ಮಕ್ಳಿಗೆ ತಗೊಳ್ತೀನಿ, ಯಾಕಂದ್ರೆ ನೀವು ಮನ್ಸ್ ಮಾಡಿ ಧೈರ್ಯ ಮಾಡಿ ಮಕ್ಳು ಪ್ರೀತಿ ಮಾಡಿದ್ದಾರೆ, ಅದು ಅಂತರ್ಜಾತಿ ಆದ್ರೂ ಪರವಾಗಿಲ್ಲ ಅಂತ ಅವ್ರು ಮದುವೆ ಮಾಡಿ ಕೊಟ್ಟಿದ್ದಾರೆ, ಚೆನ್ನಾಗಿದ್ದಾರೆ ಅಂತ ಹೇಳ್ತಿದಾರ.
ಹ್ಮ್
ಅವರು ಚೆನ್ನಾಗಿರ್ಬೇಕು ಅಂದ್ರೆ ಗಂಡ ಹೆಂಡತಿ ಅನ್ಯೋನ್ಯವಾಗಿರ್ಬೇಕು, ಪ್ರೀತಿ ಮಾಡಿ ಮದುವೆ ಆಗಿದ್ರೆ ಯಾವ ರೀತಿ ಇರ್ಬೇಕಮ್ಮ?
ಹೌದು, ಅನ್ಯೋನ್ಯವಾಗಿರ್ಬೇಕು. ಇವಾಗ ಅವರು ಒಬ್ಬೊಬ್ಬರ ಸ್ವಭಾವ ಒಂದೊಂದ್ ತರ ಇರುತ್ತೆ. ಗಂಡನ ಸ್ವಭಾವನೆ ಒಂಥರ ಇರುತ್ತೆ, ಹೆಂಡತಿ ಸ್ವಭಾವನೆ ಒಂಥರ ಇರುತ್ತೆ.
ಆಮ
ಅವರು ಅವ್ರ ತಕ್ಕಂಗೆ ಇವ್ರು ನಡ್ಕೋಬೇಕು, ಇವ್ರು ಇವ್ರ ತಕ್ಕಂಗೆ ಅವ್ರು ನಡ್ಕೋಬೇಕು.
ಹಾ
ಒಬ್ರು ಜಿಪುಣರು ಇರ್ತಾರೆ, ಒಬ್ರು ಖರ್ಚು ಮಾಡೋರು ಇರ್ತಾರೆ, ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು.
ಆಮ ಅದು ಇವತ್ತಿನ ಕಾಲಕ್ಕೆ ಸೂಟ್ ಆಗುತ್ತಮ್ಮ ನೀವ್ ಹೇಳಿದ್ದು.
ಅದು ಹೌದು ಹೌದು.
ಇವತ್ತಿನ ಕಾಲದಲ್ಲಿ ಕೂಡಿಕೋರ್ ಇರ್ತಾರೆ, ಖರ್ಚು ಮಾಡೋದೇ ಇಲ್ಲ.
ಹ್ಮ್ ಇವಾಗ ನಮ್ ದೊಡ್ಡಳಿ ಹಂಗೇನೆ ತುಂಬಾ ಚೆನ್ನಾಗಿ ಮೈಂಟೈನ್ ಮಾಡ್ತಾರೆ ಸಂಸಾರ ಎಲ್ಲಾನು.
ಹಾ
ನಮ್ ಮಗಳು ಸ್ವಲ್ಪ ದಿಲ್ದಾರ್ ಮಾಡ್ತಾಳೆ.
ಹಾ
ಆದ್ರಿಂದ ಅಯ್ಯಪ್ಪ ಅದನ್ನೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಚೆನ್ನಾಗಿ ಇದ್ ಮಾಡ್ಕೊಂಡು ಹೊಂದ್ಕೊಂಡು ಹೋಗ್ತಾ ಇದ್ದಾರೆ.
ಅಂದ್ರೆ ಹೊಂದಾಣಿಕೆ ಬೇಕು, ಹೊಂದಾಣಿಕೆ ಇರ್ಬೇಕು.
ಹ್ಮ್ ಹೊಂದಾಣಿಕೆ ಬೇಕು ಇಬ್ರಲ್ಲೂ.
ಅಮ್ಮ, ಈಗ ನನಗೆ ಇಲ್ಲಿ ಒಂದು ಡೌಟ್ ಬರ್ತದೆ. ಪ್ರೀತಿ ಮಾಡಿ ಮದುವೆ ಆದಾಗ ಅವರಿಬ್ರು ಮಧ್ಯೆ ಹೊಂದಾಣಿಕೆ ಇದ್ರೆ ನಡೀತದೆ, ಆದ್ರೆ ಅರೇಂಜ್ ಮ್ಯಾರೇಜ್ ಅಲ್ಲಿ ಆದ್ರೆ
ಅದೇ ನಡೀದೇ ಇದ್ರೆ ನೋಡ್ರಿ ಆ ತರ ನನ್ ಮಗಳ ಜೀವನ ಅರೇಂಜ್ ಮ್ಯಾರೇಜ್ ಅಲ್ಲಾದ್ರೂ ಇಲ್ಲ, ಹೊಂದಾಣಿಕೆನೇ ಇಂಪಾರ್ಟೆಂಟ್.
ಹೊಂದಾಣಿಕೆ ಇಂಪಾರ್ಟೆಂಟಾ ಅಥವಾ ಬೇರೆ ಇನ್ನೇನ್ ಇಂಪಾರ್ಟೆಂಟ್ ಆಗುತ್ತೆ? ಹಾ
ಏನಂದ್ರೆ ಅವ್ರು ಎಂತವರೇ ಆಗ್ಲಿ ಅದು ಸಹಿಸ್ಕೊಂಡು ಹೋಗ್ತಾರೆ ಹೆಣ್ಮಕ್ಳು.
ಆಮ
ಅವ್ರು ಏನೇ ಕಾಟ ಕೊಟ್ರು ಏನೇ ಮಾಡಿದ್ರು ಸಹಿಸ್ಕೊಂಡು ಹೋಗ್ತಾರೆ.
ಆಮ
ಆದ್ರೆ ಹಣೆಲ್ ಬರ್ದಿರೋದು ಏನು ಮಾಡಕ್ಕಾಗಲ್ಲ.
ಆದ್ರೆ ಒಂದು ಹುಟ್ಟಿನಿಂದ ಬಂದ್ರಿ, ಮದುವೆ ಆದ್ರಿ, ಆ ಮದುವೆ ಸಂಸಾರದಲ್ಲಿ ಸಾವಿರಾರು ನೋವು ಅನುಭವಿಸಿದ್ರಿ.
ಹ್ಮ್ ಹ್ಮ್
ಅದಾದ ನಂತರ ಮಕ್ಕಳು ಅಂತರ್ಜಾತಿ ವಿವಾಹಕ್ಕೆ ಮುಂದಾದ್ರು, ಅದನ್ನು ಕೂಡ ತ್ಯಾಗ ಮಾಡಿ ಅವರು ಚೆನ್ನಾಗಿರ್ಬೇಕು ಅಂತ ತ್ಯಾಗ ಮಾಡಿ ಅವ್ರ ಮದುವೆ ಮಾಡಿದ್ರಿ, ಅವ್ರು ಚೆನ್ನಾಗಿದ್ದಾರೆ. ಅವ್ರ ಹತ್ರ ನೀವಿದ್ರಿ, ಅವ್ರಿಗೆಲ್ಲ ನೋವು ಕೊಡಬಾರ್ದು, ನಾನು ಸ್ವಾವಲಂಬಿ ಆಗಿರ್ಬೇಕು, ಒಂದು ಸ್ವಾಭಿಮಾನಿ ಆಗಿರ್ಬೇಕು ಅಂತ ಇಲ್ಲಿಗೆ ಬಂದಿದ್ದೀರಾ. ಸೊ ಎಲ್ಲಾ ಜೀವನದ ಜಂಜಾಟಗಳ ಮಧ್ಯೆ ಎಲ್ಲೋ ಒಂದ್ ಕಡೆ ನಾನೇನನ್ನೋ ಕಳ್ಕೊಂಡೆ ಅನ್ನೋ ಭಾವನೆ ಬರ್ತಿದ್ಯಾ?
ಏನಿಲ್ಲ,
ಏನನ್ನು ನೀವು ಕಳ್ಕೊಂಡ್ಲಿಲ್ವಾ ಇದುವರೆಗೂ?
ಏನು ಅನ್ಸ್ತಾ ಇಲ್ಲ ನಾನು.
ಮಕ್ಳ ಮನೆಗೆಲ್ಲ ಹೋಗ್ತಾ ಇರ್ತೀರಾ ಇವಾಗ ಇಲ್ಲಿ ಬಂದ್ಮೇಲೆ?
ಇಲ್ಲ, ನಾನು ಸ್ವಲ್ಪ ಓಡಾಡೋದಕ್ಕೆಲ್ಲ ಕಷ್ಟ, ಎಲ್ಲೂ ಹೋಗಲ್ಲ ನಾನು.
ಹಾ.
ಅವರೇ ಬಂದು ಯಾವಾಗ್ಲಾದ್ರೂ ನೋಡ್ಕೊಂಡು ಹೋಗ್ತಾರೆ ಅಷ್ಟೇ. ನಾನು ಇಲ್ಲಿ ಬಂದಾಗಿಂದ ಎಲ್ಲೂ ಹೋಗಿಲ್ಲ.
ಮಕ್ಳು ಮೊಮ್ಮಕ್ಳು ಮೊಮ್ಮಕ್ಳು.
ಅವ್ರ ಮನೆ ಇಲ್ಲಿರೋ ಮನೆಗೆ ಹೋಗಿದ್ವಿ ಒಂದ್ ಎರಡ್ ಮೂರ್ ಸರಿ ಅಷ್ಟೇ. ತೇರು ಅದು ಇದು ಆದಾಗ ಎಲ್ಲೂ ಹೋಗಿಲ್ಲ.
ಹ್ಮ್
ಕರೀತಾರ ಅವರು, ನನ್ಗೆ ಹೋಗಕ್ ಇಷ್ಟ ಇಲ್ಲ, ಎಲ್ಲೂ ಹೋಗಲ್ಲ ನಾನು.
ಹ್ಮ್ ಹ್ಮ್.
ಪ್ರಯಾಣ ಮಾಡಕ್ಕೂ ಸ್ವಲ್ಪ ಇವಾಗ ಕಷ್ಟ ತುಂಬಾ, ಅವಾಗೆಲ್ಲ ಇತ್ತು.
ಹಾ
ಅದನ್ನು ಸುಮ್ಮನೆ ಏನಕ್ಕೆ ಅಂತ ಹೋಗಿಲ್ಲ ನಾನು.
ಅಂದ್ರೆ ಜೀವನ ಸಾಕು ಅಂತನಾ ಅಥವಾ ಸಾಕಿಷ್ಟೇ ಅಂತನಾ?
ಇಷ್ಟೇ ಸಾಕು, ಎಲ್ಲಿವರೆಗೂ ಇಲ್ಲಿ ಎಲ್ಲಿ ಎಲ್ಲಿ ಮುಗಿಯುತ್ತ ನನ್ನ ಪಯಣ ಇಲ್ಲೇ ಇರ್ತೀನಿ.
ಆಮ ನನ್ಗೆ ಕೆಲವ್ರು ನನಗೂ ಒಂದೊಂದ್ಸಲ ಅನ್ಸುತ್ತಮ್ಮ, ನಾನು ತುಂಬಾ ಆಧ್ಯಾತ್ಮಿಕವಾಗಿ ನಾನು ಮಾತಾಡ್ತೀನಿ ಅಂತ. ಯಾವತ್ತೂ ಮನುಷ್ಯ ದೇವ್ರಿಗೆ ಹತ್ರ ಇರ್ಬೇಕಂತೆ, ಸತ್ಯ ಮಾತಾಡ್ಬೇಕು ಇಲ್ಲ ಸತ್ಯಕ್ಕೆ ಹತ್ರ ಇರ್ಬೇಕು.
ಹ್ಮ್.
ನಿಮ್ಮ ನೋಡ್ತಾ ಇದ್ರೆ ನಾನು ತುಂಬಾ ನಮ್ಮ ಜೀವನ ನೆನಪಾಗ್ತಾರೆ. ಕಾರಣ ಯಾಕೆ ಅಂತಂದ್ರೆ ನನ್ನ ಜೀವನ, ನಾನು ಒಂದೊಂದ್ಸಲ ನಮ್ಮ ಧರ್ಮಪತ್ನಿಯವ್ರಿಗೆ ಹೇಳ್ತಾ ಇರ್ತೀನಿ, ನನ್ನ ಸಮಾಜದಲ್ಲಿ ಬಂದಿದ್ದೀನಿ, ಜೀವನಕ್ಕೆ ಬಂದಿದ್ದೀನಿ, ಎಷ್ಟು ಸಾಧ್ಯನ ಅಷ್ಟು ನನ್ನ ಕರ್ತವ್ಯ ಜವಾಬ್ದಾರಿ ಮುಗಿಸಿ ಪರಮಾತ್ಮನ ಹತ್ರ ಹೋಗ್ಬೇಕು ಅಂತ. ನೀವು ಅದೇ ಮಾತು ಹೇಳಿದ್ರಿ ನೋಡಿ, ನನ್ನ ಕರ್ತವ್ಯ ಎಷ್ಟಿದೆ ಅಷ್ಟು ಮಾಡಿದೀನಿ, ಇನ್ನಿನ್ ಮಿಕ್ಕಿರೋ ಜೀವನ ಇಲ್ಲ ನಾನು ಸಾಗಿಸಿ ಹೋಗ್ತಾ ಇರ್ತೀನಿ. ಅಂದ್ರೆ ಹೋಗ್ಬೇಕು. ಎಷ್ಟೋ ಜನಕ್ಕೆ ನಾನು ಸಾಯ್ತೀನಿ ಅನ್ನೋದು ಗೊತ್ತಿಲ್ಲ, ಮರ್ತ್ಬಿಟ್ಟಿದ್ದಾರೆ.
ಹೌದು.
ಈ ತರ ಪರಿಸ್ಥಿತಿ ಇದೆ ಇವತ್ತಿನ ಕಾಲದಲ್ಲಿ. ಆದ್ರೂ ಕೂಡ ನೀವು ಹೌದು ನಾನು ಹೋಗೋದು ಗೊತ್ತು, ಬಂದಿದ್ದೀನಿ ಹೋಗ್ತೀನಿ, ಹೋಗೋದ್ರ ಮಧ್ಯೆ ನಾನು ಕರ್ತವ್ಯ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಾ.
ಹ್ಮ್.
ನಾನು ಹೆಚ್ಚಾಗಿ ನಿಮ್ಮನ್ನ ಮಾತಾಡಿಸಿ ತೊಂದರೆ ಕೊಡಲ್ಲ.
ಊಟಕ್ಕೆ ಹೋಗ್ಬೇಕು.
ಖಂಡಿತ ಅದಕ್ಕೋಸ್ಕರನೇ. ಕೊನೆಯದಾಗಿ ನಾನು ಹೇಳೋದು, ನಿಮ್ಮ ಕಡೆಯಿಂದ ನಮ್ಮ ವೀಕ್ಷಕರಿಗೆ, ಅಂದ್ರೆ ಪ್ರೀತಿ ಮಾಡಿ ಮದುವೆ ಆದಂತ ನವ ಜೋಡಿಗಳಿಗೆ ಯಾವ ರೀತಿ ನೀವಿದ್ರೆ ನೀವು ಚೆನ್ನಾಗ್ ಬದುಕ್ತೀರಾ ಬಾಳ್ತೀರಾ ಅನ್ನೋದ್ರ ಬಗ್ಗೆ ನಿಮ್ಮ ಒಂದು ಎರಡು ಅಭಿಪ್ರಾಯ ಹಂಚ್ಕೊಳ್ಳಿ.
ಹ್ಮ್. ಚೆನ್ನಾಗ್ ಹೊಂದ್ಕೊಂಡ್ ಹೋಗ್ರಿ. ಒಬ್ಬ ಗಂಡನ ಸ್ವಭಾವ ಹೆಂಗಿದೆಯೋ ಅದನ್ನ ತಿಳ್ಕೊಂಡು ಹೆಂಡತಿ ನಡ್ಕೊಂಡು ಹೋಗ್ಬೇಕು. ಹೆಂಡತಿ ಸ್ವಭಾವ ಹೆಂಗಿದೆಯೋ ಗಂಡನೂ ಹಂಗೇನೆ ಹೊಂದ್ಕೊಂಡ್ ಹೋದ್ರೆ ಚೆನ್ನಾಗ್ ಬಾಳ್ವೆ ನಡೆಸ್ಬೋದು.
ಹಾಗೆ
ದೇವ್ರ ಆಶೀರ್ವಾದ ಇದ್ರೆ ಚೆನ್ನಾಗಿರ್ತೀರ. ಅಂದ್ರೆ ಹೊಂದ್ಕೊಂಡ್ ಹೋಗೋದ್ ಮುಖ್ಯ.
ಇಲ್ಲ, ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರ ಆಶೀರ್ವಾದಕ್ಕಿಂತ ತಾಯಿ ಆಶೀರ್ವಾದ, ಈ ತಾಯಿ ಆಶೀರ್ವಾದ ಖಂಡಿತ ಇರ್ಬೇಕು.
ಚೆನ್ನಾಗಿರ್ಲಿ ಎಲ್ರು.
ನಮ್ಮ ನಾವು ಕೂಡ ಹೊಸದಾಗಿ ಮದುವೆ ಆಗಿ ಎಲ್ಲರೂ ಲವ್ ಮಾಡಿ ಮದುವೆ ಆಗಿರೋದು ನೋಡಿ.
ಹ್ಮ್.
ಕೇಳೋದಕ್ಕೆ ಮುಂಚೆ ಅದು ಆಶೀರ್ವಾದ ಮಾಡೋರಲ್ಲ, ಇದೆಲ್ರಿಗೂ ಬರಲ್ಲಮ್ಮ, ಇದು ನಿಮ್ಮಲ್ಲಿದೆ. ತುಂಬಾ ಸಂತೋಷ ಆಯ್ತು ನಿಮ್ ಜೊತೆ ಮಾತಾಡಿ. ನಾನ್ ಕೇಳ್ಕೊಳ್ಳೋದು, ನಮ್ಗೆ ದೇವ್ರು ಎಷ್ಟು ಒಳ್ಳೇದ್ ಮಾಡ್ಬೇಕು ಅಂತಿದಾನೋ ನನಗೆ ಗೊತ್ತಿಲ್ಲ, ಅಷ್ಟು ಒಳ್ಳೇದ್ರಲ್ಲಿ ಸ್ವಲ್ಪ ಒಳ್ಳೇದ್ ನಿಮಗೂ ಮಾಡ್ಲಿ, ನೀವು ಚೆನ್ನಾಗಿರ್ಬೇಕು, ನಿಮ್ಮ ಸುತ್ತಮುತ್ತಲಿರೋರು ಚೆನ್ನಾಗಿರ್ಬೇಕು, ನಿಮ್ಮನ್ನ ಕಾಪಾಡ್ತಿರೋ ಆ ಆಶ್ರಮ ಬೆಳಗ್ಬೇಕು, ಜ್ಯೋತಿ ಆಗ್ಬೇಕು ಅಂತ ಕೇಳ್ಕೊತೀನಿ.
ಹ್ಮ್. ಹೌದು.
ತುಂಬಾ ಖುಷಿ ಆಯ್ತು, thanks ಮಾ.
Thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಎಪಿಸೋಡ್ ಅಲ್ಲಿ ನಮ್ಮ ಅಮ್ಮನವರು MS Subbulakshmi ಅಮ್ಮನವರು ಎಷ್ಟು ಅದ್ಭುತವಾಗಿ ಹಾಡು ಹೇಳಿದ್ರು, ಅಷ್ಟೇ ಅದ್ಭುತವಾಗಿ ಜೀವನವನ್ನ ಸಾಗಿಸಿದ್ದಾರೆ, ಸಮುದ್ರದಲ್ಲಿ ಈಜಿದ್ದಾರೆ. ಆ ಸಮುದ್ರದಲ್ಲಿ ಎಲ್ಲಾ ಏರಿಳಿತಗಳನ್ನ ತಿಳ್ಕೊಂಡು ಇವತ್ತು ಸಂಸಾರದಲ್ಲಿ ಹೇಗಿರ್ಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಜೀವನದಲ್ಲಿ ನಾವು ಮನುಷ್ಯರಾದವರು ಯಾವ ರೀತಿ ಸಾರ್ಥಕತೆಯಿಂದ ಇರಬೇಕು ಅಂತ ಹೇಳಿ ಇವರು ಇವತ್ತು ಸಾಕ್ಷಾತ್ಕಾರದ ಬದುಕನ್ನ ನಿರ್ವಹಿಸಿದ್ದಾರೆ. ಇವರ ಬದುಕಿಗೆ ಭಗವಂತ ಒಳ್ಳೇದ್ ಮಾಡಿದಾನೆ, ಇನ್ನಷ್ಟು ಒಳ್ಳೇದ್ ಮಾಡ್ತಾನೆ. ಇವರ ಸುತ್ತಮುತ್ತಲೂ ಕೂಡ ಇವರು ಚೆನ್ನಾಗಿರ್ತಾರೆ, ಚೆನ್ನಾಗಿರ್ಲಿ ಅಂತ ನಾವು ನಮ್ಮ ಯೂಟ್ಯೂಬ್ ಚಾನಲ್, ನಮ್ಮ Prapancha YouTube channel ಕೇಳ್ಕೊಳ್ತೀವಿ. ಧನ್ಯವಾದ. ತುಂಬಾ thanks ಮಾ, ಆಶೀರ್ವಾದ ಮಾಡಿ.
ಅಯ್ಯೋ, ಚಟ್ನಿ ಇದೆಯಪ್ಪ.
ಇರ್ಲಿ ಇರ್ಲಿ.
ಪರವಾಗಿಲ್ಲಮ್ಮ.